ನಾನು ಗಣೇಶ್ ಹುಕ್ಕೇರಿಯವರ ಒಪ್ಪಿಗೆಯನ್ನು ತೆಗೆದುಕೊಂಡ ಇನ್ನು ಮೂರು ವರ್ಷ ನಮ್ಮ ರಾ- ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ, ಜಿಲ್ಲಾ ಮ- ಮ- ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಇರ್ತಾರೆ. ಅವರು ವಿನಂತಿ ಮಾಡ್ಕೊಂಡು ಎರಡು ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೋಬೇಕು. ನನ್ನ ಜೀವನದ ರಾಜಕೀಯದಲ್ಲಿ ಆದ್ರೆ ಒಂದು ಮಾತು, ನೀವು ಮೂರು ವರ್ಷ ನಮ್ದು ಪೀರಿಯಡ್ ಐತಿ, ಆ ಮೂರು ವರ್ಷ ಪೀರಿಯಡ್ನಾಗ ಆ ನಾವು ಹಣ ಒದಗಿಸ್ತೇವೆ, ನೀವು ಜಾಗ ಮುನ್ಸಿಪಾಲ್ಟಿ ಅವರನ್ನು ಕೊಡಬೇಕು ಮತ್ತು ಆ ಸ- ಭವ್ಯ ಸಮುದಾಯ ಭವನ ಪೂರ್ತಿಗೊಳಿಸ್ಬೇಕಂತ ಅವರಲ್ಲಿ ಸಮಾಜದಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಆದ್ರೆ ಈ ಪ್ರತಿಮೆಯನ್ನು ಕೂಡಿಸಿದಂಗ ಅದನ್ನ ಮತ್ತೆ ಹತ್ತು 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 ವರ್ಷ ಹದಿನೈದು ವರ್ಷ ಹಿಂಗೆ ಹೋಗ ಆಗ್ಬಾರ್ದು. ಅದಕ್ಕೆ ನಾವು ಇಬ್ಬರು ಕೂಡಿ ನಿಮ್ಮ ಎಲ್ಲಿ ನೀವು ಜಾಗ ತೋರಿಸ್ತೀರಿ ಆ ಜಾಗ ಕಟ್ಟಡಕ್ಕ, ಜಾಗಕ್ಕೆಲ್ಲ ಕಟ್ಟಡಕ್ಕೆ ಎರಡು ಕೋಟಿ ರೂಪಾಯಿ ನಾವು ಕೊಡೋ ವ್ಯವಸ್ಥೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡುವ. ಈಗಾಗಲೇ ಶಿವಾಜಿ ಪ್ರತಿಮೆಯನ್ನ ನನಗೆ ಇವತ್ತ ನನಗೆ ಸನ್ಮಾನ ಪುತ್ರಿಯ ಸನ್ಮಾನ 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 ಮಾಡಿದರು. ಈ ಸಂದರ್ಭದಲ್ಲಿ ಇಷ್ಟೇ ನಾ ಹೇಳ್ತೀನಿ, ಯಾಕಂದ್ರೆ ಸಾಕಷ್ಟು ಸಮಯ ಆಗಿರೋದ್ರಿಂದ ಆ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನ ಯಾವಾಗ ಸದಲಗದಲ್ಲಿ ಸಮುದಾಯ ಭವನ ಆಗ್ತೈತಿ, ಆ ಸಮುದಾಯ ಭವನದಲ್ಲಿ ಮೊದಲನೇದಾಗಿ ಆ ಪ್ರತಿಮೆಯನ್ನು ಇಟ್ಟ ಉದ್ಘಾಟನೆ ಮಾಡಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಸಮಾಜದ ಪ್ರಮುಖರನ್ನ ಮತ್ತು ಈ ಭಾಗದ ಶಾಸಕರನ್ನ ವೇದಿಕೆ ಮೇಲೆ ಕರೆದು ತಾವು ಅದನ್ನ ತಾವು ಹಸ್ತಾಂತರ ಮಾಡ್ಕೋಬೇಕಂತೇಳಿ ಅವರಲ್ಲಿ ಕಳ್ಕೊಳ್ಳಿಂದ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬಂದ ಬಾಂಧವರು ರಾಜೀವ್ ಗೋಖಲೆ ಆಯ್ತು ಪುರ ಆ ಪ್ರತಿಮೆಯನ್ನ ಪ್ರತಿಮೆಯನ್ನ.